ಹಾಯ್, ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ಬಹು ಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ಅದ್ಭುತವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇದು ಮೊಘಲ್ ಸಾಮ್ರಾಜ್ಯದ ವಿಡಿಯೋ ನಂಬರ್ 8. ಇದು 8ನೇ ವಿಡಿಯೋ. ಕಳೆದ 7 ವಿಡಿಯೋಗಳು ಮತ್ತೆ ಮಧ್ಯಕಾಲೀನ ಭಾರತದ ಇತಿಹಾಸದ ಎಲ್ಲ ವಿಡಿಯೋಗಳನ್ನ ಕೂಡ ಈ ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಅಲ್ಲಿ ಹಾಕಿದ್ದೀನಿ, ತಾವು ಅದನ್ನು ನೋಡಿ ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ನೆನಪಿರ್ಲಿ, ಇವತ್ತು ನಾವು ಮಾತಾಡ್ತಾ ಇರೋದು ಶಹಜಹಾನ್ನ ಕಲೆ, ವಾಸ್ತುಶಿಲ್ಪ ಮತ್ತು ಸಾಹಿತ್ಯದ ಕೊಡುಗೆಗಳ ಬಗ್ಗೆ ನಾವು ಮಾತಾಡ್ತೀವಿ. ಹಾಗೇನೆ ಮಯೂರ ಸಿಂಹಾಸನದ ಬಗ್ಗೆ ಮತ್ತೆ ತಾಜ್ ಮಹಲ್ನ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಾಗಾಗಿ ಮತ್ತೆ ಶಹಜಹಾನ್ ಕಾಲದ ಇತರೆ ಕಟ್ಟಡಗಳು ಹೇಗೆ ನಿರ್ಮಾಣ ಆಗಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ಬಹಳ ಡೀಟೇಲ್ ಆಗಿ ಇದರಲ್ಲಿ ನಾವು ಮಾತಾಡ್ತೀವಿ. ಮುಂಬರುವಂತಹ ನಿಮ್ಮ KAS ಪರೀಕ್ಷೆಗಳಿಂದ ಹಿಡಿದು ಎಲ್ಲ ಪರೀಕ್ಷೆಗಳಿಗೂ ಕೂಡ ಹೆಲ್ಪ್ಫುಲ್ ಆಗುವಂತ ಮಾಹಿತಿಗಳು ನಿಮಗೋಸ್ಕರವಾಗಿ ಸ್ಫೂರ್ತಿ ಅಕಾಡೆಮಿಯಲ್ಲಿ ಬರುತ್ತೆ. ಹಾಗಾಗಿ ಬರ್ತಾ ಇರುತ್ತೆ, ನೋಡ್ತಾ ಇರ್ತೀರಿ, ಎಂಜಾಯ್ ಮಾಡ್ತಾ ಇರ್ತೀರಿ. ಸಬ್ಸ್ಕ್ರೈಬ್ ಮಾಡೋದಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ಪರಿಚಯ ಮಾಡಿ. ಹಾಗೇನೆ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ ಡಿಜಿಟಲೈಸ್ಗೆ ನಿಮ್ಮ ಸಹಾಯ ಬೇಕಾಗಿದೆ. ಸೊ ಬಹಳ ಜನ ಸಹಾಯ ಮಾಡುವ ಕೈಗಳೇ ಇಲ್ವೇನೋ ಅಂತ ಅನಿಸ್ತಾ ಇದೆ. ಸೊ ಸಹಾಯ ಮಾಡಬೇಕು, ತುಂಬಾನೇ ಇದರ ಡೆವಲಪ್ಮೆಂಟಿಗೆ ನಿಮ್ಮ ಕೊಡುಗೆಗಳು ಇರಬೇಕು ಅಂತ ಕೂಡ ಹೇಳ್ತಾ, ಸೊ ಬನ್ನಿ ಇವತ್ತಿನ ನಮ್ಮ ಒಂದು ವಿಚಾರಧಾರೆಯನ್ನು ನೋಡೋಣ. ನೀವು ಈ ಸಮಾಜಕ್ಕೆ ಏನ್ ಕೊಡ್ತೀರಿ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಆ ದೃಷ್ಟಿಯಲ್ಲಿ ಕೂಡ ನಾವು ಇದನ್ನ ನಿಮಗೋಸ್ಕರ ಅರ್ಪಿಸ್ತಾ ಇರ್ತೀವಿ ಸ್ನೇಹಿತರ. ನೆನಪಿರ್ಲಿ, ಶಹಜಹಾನ್ ಕಾಲದಲ್ಲಿ ಅನೇಕ ವಾಸ್ತುಶಿಲ್ಪ ಕೊಡುಗೆಗಳನ್ನ ನಾವು ನೋಡ್ಬೋದು. ಶಹಜಹಾನ್ನ ಕಟ್ಟಡಗಳನ್ನ ನಾವು 4 ಪ್ರಮುಖ ವಿಚಾರಗಳನ್ನ ಇಟ್ಕೊಂಡು ವರ್ಗಾವಣೆ ಮಾಡ್ತೀವಿ. ಎಸ್ಪೆಷಲಿ ಅದರ ಪ್ರದೇಶಗಳನ್ನ ಇಟ್ಕೊಂಡೇ ನಾವು ಇದನ್ನ ಎಕ್ಸ್ಪ್ಲೇಷನ್ ಮಾಡ್ತೀವಿ. ಇಲ್ಲಿ ನೋಡಿ, ದೆಹಲಿಗೆ ಎಲ್ಲಿ ಆತ ನಿರ್ಮಾಣ ಮಾಡಿದಂಥ ಕಟ್ಟಡಗಳನ್ನ ನೀವು ನೋಡೋದಾದ್ರೆ, ದೆಹಲಿಯಲ್ಲಿ ಶಹಜಹಾನ್ ಕಾಲಕ್ಕೆ ನಿರ್ಮಾಣವಾಗಿದ್ದು ಮೋತಿ ಮಹಲ್ ಅಂತ, ರಂಗಮಹಲ್, ಹೀರಾ ಮಹಲ್, ಜಾಮಿ ಮಸೀದಿ. ಓಕೆ, ಮತ್ತೆ ಕೆಂಪುಕೋಟೆ ನಿರ್ಮಾಣ ಆಗಿದೆ. ಅದರ ಒಳಭಾಗದಲ್ಲಿ ಇರ್ತಕ್ಕಂಥ ದಿವಾನಿ ಖಾಸ್, ನಿಜಾಮುದ್ದೀನ್ ಔಲಿಯಾ ಗೋರಿಗಳು ಇವೆಲ್ಲವೂ ಕೂಡ ಇವ್ರ ಕಾಲದಲ್ಲಿ ನಿರ್ಮಾಣ ಆಗಿತ್ತು. ಓಕೆ, ಅದರಲ್ಲಿ ನೀವು ಇಂಟ್ರೆಸ್ಟ್ ಆಗಿ ತಿಳ್ಕೋಬೇಕು ಯಾವುದ್ರ ಬಗ್ಗೆ ಅಂತಂದ್ರೆ ಕೆಂಪುಕೋಟೆ ಬಗ್ಗೆ ತಿಳ್ಕೋಬೇಕು. 1638-39ರಲ್ಲಿ ಈ ಕೆಂಪುಕೋಟೆ ನಿರ್ಮಾಣ ಕಾರ್ಯವನ್ನ ಆತ ರಂಜಾನ್ ಹಬ್ಬದಂದು ಆರಂಭಿಸಿ ಅದರಂದೇ ಆತ ಕೊನೆಗೊಳಿಸ್ತಾ ಅಂತ ಕೂಡ ಹೇಳುತ್ತಾರೆ. ಸೊ ಇದರ ವಾಸ್ತುಶಿಲ್ಪಿಯಾಗಿ ತಾಜ್ ಮಹಲ್ನ ನಿರ್ಮಾಣದಲ್ಲಿ ಇದ್ದಂತಹ ಉಸ್ತಾದ್ ಅಹಮದ್ ಲಹೋರಿಗೆನೆ ಇದನ್ನ ಆತ ವಹಿಸಿದ್ದ. ಈ ಕೆಂಪುಕೋಟೆಯ ಒಳಭಾಗದಲ್ಲಿ ಯಾವ್ಯಾವ ಕಟ್ಟಡಗಳ ನಿರ್ಮಾಣ ಆಗಿತ್ತು ಅಂತಂದ್ರೆ, ಒಂದು ಲಾಹೋರಿ ಗೇಟ್ ಅಂತ. ಆ ಲಾಹೋರಿ ಗೇಟ್ ಬಗ್ಗೆ ನೀವು ನೋಡ್ಬೇಕು ಅನ್ನೋದಾದ್ರೆ, ಭಾರತದ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಲಾಹೋರಿ ಗೇಟ್ನ ಮೇಲ್ಭಾಗದಲ್ಲೇ ಮೊದಲ ಒಂದು ತ್ರಿವರ್ಣ ಧ್ವಜ ಹಾರಾಟ ಮಾಡಿದ್ರು. ಅನಂತರದಲ್ಲಿ ಈ ಒಂದು ಗೇಟ್ನ ವಿಚಾರದಲ್ಲೂ ಕೂಡ ವಿಚಾರಗಳು ನಡೀತು. ಕೊನೆಗೆ ಅದರವನ್ನ ಒಂದು ಬಾವುಟ ಹಾರಿಸುವಂತ ಪ್ರಕ್ರಿಯೆಗಳಲ್ಲಿ ಕೂಡ ಬದಲಾವಣೆಗಳನ್ನು ಮಾಡಿದ್ರು. ನೆಕ್ಸ್ಟು ಅಲ್ಲಿ ಕೆಂಪುಕೋಟೆಯಲ್ಲಿ ದೆಹಲಿ ಗೇಟ್ ಇದೆ. ಅದಾದ್ಮೇಲೆ ಚಟ್ಟಾ ಚೌಕ್ ಅಂತ ಕರಿತೀವಿ. ಆ ಕಾಲದಲ್ಲಿ ಚಟ್ಟಾ ಚೌಕ್ ಏನಪ್ಪಾ ಅಂತಂದ್ರೆ ಅರಮನೆಯಲ್ಲಿರ್ತಕ್ಕಂಥವರಿಗೂ ಕೂಡ ಸಪರೇಟ್ ಆಗಿ ನಡೆಸ್ತಿದ್ದಂತ ಒಂದು ಬಜಾರ್ ಅಂತ ಅನ್ಕೊಳ್ಳಿ ಅಥವಾ ಒಂದು ಸಂತೆ ಅಂತ ಅನ್ಕೊಳ್ಳಿ. ವಿಶೇಷವಾಗಿರ್ತಕ್ಕಂಥ ವಸ್ತ್ರ ವಿನ್ಯಾಸಗಳು ಮತ್ತೆ ಅವುಗಳ ಮಾರುಕಟ್ಟೆ ಅಂತ ಕೂಡ ಕರಿಬಹುದು. ಚಟ್ಟಾ ಚೌಕ್ ಅಂತ ಕೂಡ ಕಟ್ಟಲಾಗಿತ್ತು ಶಹಜಹಾನ್ನ ಕಾಲಕ್ಕೆ. ಇನ್ನು ನೌಬತ್ ಖಾನ ಅಂತ ಕೂಡ ಇತ್ತು. ನೌಬತ್ ಖಾನ ಅಂತಂದ್ರೆ ಬಂದಿರತಕ್ಕಂಥ ಗೆಸ್ಟ್ಗಳಿಗೇನೆ ಅಲ್ಲಿರ್ತಕ್ಕಂಥ ಒಂದು ರೆಸ್ಟ್ ಹೌಸ್ ತರನೇ ಮಾಡಿದ್ರು. ಮತ್ತೆ ಎಲ್ಲಾ ರೀತಿಯ ಖಾದ್ಯಗಳ ತಯಾರಿಕೆಯನ್ನು ಕೂಡ ಅಲ್ಲೇ ಮಾಡ್ತಾ ಇದ್ರು. ದಿವಾನಿ ಆಮ್ ಅಂತ ಕರಿತೀವಿ. ದಿವಾನಿ ಆಮ್ ಅಂತಂದ್ರೆ ಪ್ರಜೆಗಳಿಗಾಗಿ ಬಹಳ ಪ್ರಮುಖವಾಗಿ ಆತ ನಿರ್ಮಾಣ ಮಾಡಿದ್ದಂತಹ ಒಂದು ಕಟ್ಟಡ ಇದು. ಅಲ್ಲಿ ಆತ ಪ್ರತಿ ಸಾರಿ ಜರೋಕಾ ಈ ದರ್ಶನ್ ಅಂತ ಕರಿತೀವಿ. ಜರೋಕಾ ಈ ದರ್ಶನ್ ಅಂದ್ರೆ ರಾಜ ಪ್ರಜೆಗಳ ಸಮಸ್ಯೆಗಳಿಗಾಗಿ ಪರಿಹಾರಗಳನ್ನು ಕೊಡ್ತಕ್ಕಂಥ ಒಂದು ವೇದಿಕೆ ಅದು ದಿವಾನಿ ಆಮ್ ಅಲ್ಲಿ. ಮುಮ್ತಾಜ್ ಮಹಲ್ ಅನ್ನು ಕಟ್ಟಿಸಿದ್ದ. ರಂಗಮಹಲ್ ಇತ್ತು. ಮೊಘಲರ ಕಾಲದಲ್ಲಿ ಅವರ ಸಾಂಸ್ಕೃತಿಕ ನೃತ್ಯಗಳಿಗಾಗಿನೇ ಈ ರಂಗಮಹಲ್ ಕೂಡ ಬರುತ್ತೆ. ನೆಕ್ಸ್ಟ್ ಖಾನ್ ಮಹಲ್ ಕೂಡ ಕಟ್ಟಲಾಗಿತ್ತು, ಇದು ಸ್ಪೆಷಲ್ ಗೆಸ್ಟ್ಗಳಿಗಾಗಿ. ಮತ್ತೆ ದಿವಾನಿ ಖಾಸ್ ಅಂತ ತನ್ನ ಆಡಳಿತ ಮಂಡಳಿಯ ಸಭೆಗಳನ್ನು ನಡೆಸೋದಕ್ಕೆ ಇದನ್ನು ಮಾಡಲಾಯಿತು. ಮತ್ತೆ ಹಮ್ಮಾಮ್ ಬರ್ತದೆ, ಸ್ನಾನಗೃಹಗಳು, ಬಾವೋಲಿ ಅಂತ ಕರಿತೀವಿ, ಮೆಟ್ಟಿಲುಗಳುಳ್ಳಂತಹ ಬಾವಿಯನ್ನ ನಿರ್ಮಾಣ ಮಾಡಲಾಗಿತ್ತು. ಮೋತಿ ಮಸೀದಿ, ಹೀರಾ ಮಹಲ್, ಹಯಾತ್ ಬಕ್ಷ್ ಬಾಗ್ ಅಂತ ಕೂಡ ಕರಿತೀವಿ. ಅದರ ಎದುರುಗಡೆ ಆತ ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ತೋಟ ಅಂತಾನೆ ಹೇಳ್ಬೋದು. ಸೊ ಕೆಂಪುಕೋಟೆ ಮೇಲೆ ಇತರ ವಿಶೇಷ ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀವು ನೋಡೋದಾದ್ರೆ 2007ರಿಂದ ಈ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಕೆಂಪುಕೋಟೆ ನಮ್ಮಲ್ಲಿ ಅಂಗೀಕಾರ ಆಗಿದೆ. ಸೊ ಗಾಂಧಿ ಮುಖ ಇರುವಂತಹ ನೋಟಿನ ಸರಣಿಗಳಲ್ಲಿ 500 ರೂಪಾಯಿ ನೋಟಿನ ಹಿಂಭಾಗದಲ್ಲಿ ಕೆಂಪುಕೋಟೆ ಚಿತ್ರಣವನ್ನ ಇಡಲಾಗಿತ್ತು. ಇನ್ನು 2000 ಇಸ್ವಿನಲ್ಲಿ ಭಯೋತ್ಪಾದಕ ದಾಳಿ ಇದ್ರ ಮೇಲೆ ಆಗಿತ್ತು, ಅದನ್ನು ನಿಯಂತ್ರಣ ಮಾಡಲಾಗಿತ್ತು. 2021ರಲ್ಲಿ ಭಾರತದಲ್ಲಿ ರೈತರ ಪ್ರತಿಭಟನೆ ಕೂಡ ನಡೆಸಲಾಗಿತ್ತು. ಇಲ್ಲಿ ಧ್ವಜವನ್ನ ಕಿತ್ತಾಕಿ ಹೊಸ ಧ್ವಜವನ್ನು ಹಾರಿಸುವಂತ ಪ್ರಕ್ರಿಯೆ ಕೂಡ ರೈತ ಪ್ರತಿಭಟನೆ ನಡೆದಿತ್ತು, ಅದನ್ನು ಕೂಡ ಕಂಟ್ರೋಲ್ ಮಾಡಲಾಗಿದೆ. ಇನ್ನು ನೆಕ್ಸ್ಟ್ ಶಹಜಹಾನ್ನ ನೀವು ದೆಹಲಿ ಬಿಟ್ಬಿಟ್ರೆ ನೆಕ್ಸ್ಟ್ ಬರೋದೇ ಆಗ್ರಾ. ಸೊ ನಿಮಗೆ ಗೊತ್ತಿದೆ, ಆಗ್ರಾ ಇದು ಶಹಜಹಾನ್ನ ಒಂದು ರೀತಿಯ ರಾಜಧಾನಿ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಅಕ್ಬರ್ನ ಕಾಲದಲ್ಲಿ ಹೇಗೆ ಫತೇಪುರ್ ಸಿಕ್ರಿಯನ್ನ ಮಾಡ್ಕೊಂಡಿದ್ನೋ ದೆಹಲಿಯಲ್ಲಿ, ಹಾಗೇನೆ ಇವನು ಕೂಡ ಆಗ್ರಾ ವಲಯವನ್ನು ಮಾಡ್ಕೊಂಡಿದ್ದ. ಹಾಗಾಗಿ ಇಲ್ಲಿ ಮೋತಿ ಮಸೀದಿ, ದಿವಾನಿ ಆಮ್, ದಿವಾನಿ ಖಾಸ್ ಇವೆಲ್ಲ ನಿಮಗೆ ಮಾಮೂಲಿ ಕೆಂಪುಕೋಟೆ ಒಳಗಡೆ ನಿರ್ಮಾಣ ಮಾಡಿದ್ದ.
ಅದರ ಹೊರಭಾಗದಲ್ಲಿ ನೋಡಿದ್ರೆ ಅಂಗೂರಿ ಬಾಗ್ ಅಂತ ಕೂಡ ಕರಿತೀವಿ. ಅಂಗೂರಿ ಬಾಗ್ ಅಂತಂದ್ರೆ ಇದು ದ್ರಾಕ್ಷಿ ತೋಟ ಅಂತ ಕರಿತೀವಿ. ಇದು ದ್ರಾಕ್ಷಿ ತೋಟ. ಓಕೆ, ಶಹಜಹಾನ್ ಕಾಶ್ಮೀರದಿಂದ ತರಿಸಿರ್ತಕ್ಕಂತಹ ದ್ರಾಕ್ಷಿ ಬಳ್ಳಿಗಳನ್ನೆಟ್ಟು ಅಲ್ಲಿ ಆತ ಆ ತೋಟವನ್ನ ಮಾಡ್ಕೊಂಡಿದ್ದ ಅಂತ. ಜಾಮಿ ಮಸೀದಿ, ಸೊ ನಿಮಗೆ ಗೊತ್ತಿದೆ, ಅಕ್ಬರ್ನ ಕಾಲದಲ್ಲೂ ಕೂಡ ಜಾಮಿ ಮಸೀದಿ ನಿರ್ಮಾಣ ಆಗಿತ್ತು. ಅದರ ಮುಂಭಾಗದಲ್ಲೇ ಫತೇಪುರ್ ಸಿಕ್ರಿಯ ರಾಜಧಾನಿ ಕಟ್ಟಲಾಗಿತ್ತು. ಅದರ ಮುಂದೆಯೂ ಕೂಡ ನಿಮಗೆ ಗೊತ್ತಿದೆ, ಅಕ್ಬರ್ ಕಾಲದಲ್ಲಿ ಬೃಹತ್ ದ್ವಾರ ಬಾಗಿಲನ್ನು ಕೂಡ ನಿರ್ಮಾಣ ಮಾಡಿದ್ದು ಕೂಡ ನಿಮ್ಗೆ ಗೊತ್ತಿದೆ. ಅದಾದ್ಮೇಲೆ ಶೀಶ್ ಮಹಲ್ ಅಂತ ಕೂಡ ಕರಿತೀವಿ. ಇದ್ರ ಬಗ್ಗೆ ನೀವು ವೆರಿ ಇಂಟ್ರೆಸ್ಟ್ ಅಂತಂದ್ರೆ, ಜಹಾಂಗೀರ್ನ ಕಾಲದಲ್ಲಿ ಕೂಡ ಹೊಳಪುಳ್ಳಂತಹ ಗಾಜನ್ನ ಬಳಸ್ಬಿಟ್ಟು ಅದರಲ್ಲೂ ರಿಫ್ಲೆಕ್ಟಿವ್ ಕನ್ನಡಿಗಳನ್ನ ಬಳಸ್ಬಿಟ್ಟು ಕೂಡ ಈ ಮೆಹಲನ್ನ ನಿರ್ಮಾಣ ಮಾಡಲಾಗಿತ್ತು. ಹಾಗಾಗಿ ಇದನ್ನ ಶೀಶ್ ಮೆಹಲ್ ಅಂತ ಕೂಡ ಕರಿತೀವಿ. ಅಲಂಕೃತವಾಗಿರ್ತಕ್ಕಂಥ ಹಸಿರು ಮತ್ತು ಕೆಂಪು ಬಣ್ಣದ ಗಾಜುಗಳು ಜೊತೆಗೆ ಕನ್ನಡಿಗಳನ್ನ ಬಳಸ್ಬಿಟ್ಟು ಈ ಕೋಟೆಯನ್ನ ಅಲ್ಲ ಈ ಮಹಲನ್ನ ನಿರ್ಮಾಣ ಮಾಡಲಾಗಿತ್ತು. ಹಾಗಾಗಿ ಇದನ್ನ ಶೀಶ್ ಮೆಹಲ್ ಅಂತ ಕೂಡ ಕರಿತೀವಿ. ಅಕ್ಬರ್ನ ಕಾಲದಲ್ಲಿ ನಿರ್ಮಾಣಗೊಂಡಿದ್ದಂತ ಆಗ್ರಾ ಕೋಟೆಗೆ ಪುನರ್ ಒಂದು ಆರ್ಕಿಟೆಕ್ಚರ್ಸ್ ಡೆವಲಪ್ಮೆಂಟ್ ಮಾಡಿದವನು ಶಹಜಹಾನ್ ಅಂತ. ಮತ್ತೆ ಪ್ರತಿ ಸಾರಿ ಇಲ್ಲಿ ಜರೋಕಾ ಈ ದರ್ಶನ್ ಮಾಡ್ತಾ ಇದ್ರು. ಏನ್ ನಮ್ಮಲ್ಲಿ ಜನತಾ ದರ್ಶನ್ ಅಂತ ಕೂಡ ನಡೀತಾ ಇತ್ತಲ್ಲ ನಮ್ಗೆ ಕುಮಾರಸ್ವಾಮಿ ಅವ್ರ ಗೌರ್ಮೆಂಟ್ ಸಿಸ್ಟಮ್ ಅಲ್ಲಿ, ಹಂಗಿದು ಜರೋಕಾ ಈ ದರ್ಶನ್. ಪ್ರಜೆಗಳ ಜೊತೆಗೆ ಆತ ದಿವಾನಿ ಆಮ್ನಲ್ಲಿ ಕುತ್ಕೊಂಡ್ಬಿಟ್ಟು ಪ್ರಜೆಗಳ ಸಮಸ್ಯೆಗಳನ್ನ ಆಲಿಸಿ ಪರಿಹಾರಗಳನ್ನ ಕೊಡ್ತಾ ಇದ್ದ ಅಂತ. ನೆಕ್ಸ್ಟ್ ನಮ್ಗೆ ಬರ್ತಕ್ಕಂಥದ್ದು ಶಹಜಹಾನ್ನ ಮೂರನೇ ಪಾರ್ಟ್ ಅಂತಂದ್ರೆ ಅಜ್ಮೀರ್ನ ಕಟ್ಟಡಗಳು ಅಂತ. ಅಜ್ಮೀರಲ್ಲಿ ಆತ ಕಟ್ಟಿದ್ದು ನಗೀನಾ ಮಸೀದಿ ಮತ್ತೆ ಜಾಮಿ ಮಸೀದಿಯನ್ನ ಕೂಡ ಕಟ್ಟಿದ್ದ. ನೆಕ್ಸ್ಟ್ ಲಾಹೋರಲ್ಲಿ ಆತ ಕಟ್ಟಿದಂತ ಕಟ್ಟಡಗಳು ಇವು ಮಚ್ಚಿ ಭವನ್ ಅಂತ ಕರಿತೀವಿ, ಜಹಾಂಗೀರ್ನ ಗೋರಿ ಮತ್ತೆ ಶಾಲಿಮಾರ್ ತೋಟ. ಸೊ ಇವು ಲಾಹೋರ್ನಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಕಟ್ಟಡಗಳು. ನಿಮಗೆ ಗೊತ್ತಿರಲಿ, ಇದು ಜಹಾಂಗೀರ್ನ ಗೋರಿ ಮತ್ತೆ ಶಾಲಿಮಾರ್ ತೋಟಗಳನ್ನ ನೂರ್ ಜಹಾನ್ನ ಮೇಲ್ವಿಚಾರಣೆಯಲ್ಲೇ ಈ ಕಟ್ಟಡವನ್ನ ಕಟ್ಟಲಾಗಿತ್ತು. ಅದು ಶಹಜಹಾನ್ನ ಕಾಲಕ್ಕೆ ಅಂತ. ಹೀಗಾಗಿ ನಾಲ್ಕು ಭಾಗದಲ್ಲಿ ನಾವು ಇದನ್ನ ಡಿವೈಡ್ ಮಾಡ್ತೀವಿ. ಒಂದು ದೆಹಲಿ, ಇನ್ನೊಂದು ಆಗ್ರಾ, ಮೂರನೇದಾಗಿ ಅಜ್ಮೀರ್, ನಾಲ್ಕನೇದಾಗಿ ಲಾಹೋರ್ ಕಟ್ಟಡಗಳು ಅಂತೇಳಿ ಶಹಜಹಾನ್ನ ವಿಚಾರದಲ್ಲಿ ನಾವು ಇದನ್ನ ಡಿವೈಡ್ ಮಾಡ್ತಾ ಹೋಗ್ತೀವಿ. ಅದು ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಇನ್ನು ಶಹಜಹಾನ್ ಕಾಲದ ವಿಶೇಷತೆ ಅಂತಂದ್ರೆ ಅವನ ಕಾಲದ ತೋಟಗಳ ಬಗ್ಗೆ ನಾವು ಮಾತಾಡ್ತೀವಿ. ಈಗ ನಿಮಗೆ ಮೊದಲ ಬಾರಿ ನಾನು ಹೇಳ್ದೆ ಅಂಗೂರಿ ಬಾಗ್ ಅಂತ ಹೇಳಿದ್ರೆ ದ್ರಾಕ್ಷಿ ತೋಟವನ್ನ ತನ್ನ ಕೆಂಪು ಕೋಟೆಯಲ್ಲೇ ತನ್ನ ಅರಮನೆಯ ಮುಂಭಾಗದಲ್ಲಿ ಆತ ನಿರ್ಮಾಣ ಮಾಡಿಕೊಂಡಿದ್ದ. ಹಾಗೇನೆ ಶಹಜಹಾನ್ ಕಾಲದಲ್ಲೂ ಕೂಡ ಕಾಶ್ಮೀರದಲ್ಲಿ ವಜೀರ್ ಬಾಗ್ ಅಂತ ಕೂಡ ಒಂದು ತೋಟವನ್ನ ನಿರ್ಮಾಣ ಮಾಡಿದ್ದ. ಅದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಇರುತ್ತೆ. ಇನ್ನು ಲಾಹೋರ್ ಬಳಿಯಲ್ಲಿ ಜಹಾಂಗೀರ್ ತನ್ನ ತಂದೆಗೋಸ್ಕರ ನೆನಪಿಗಾಗಿ ಶಾಲಿಮಾರ್ ತೋಟವನ್ನ ಕೂಡ ಕಟ್ಟಿದ್ದು ಇಲ್ಲೇನೆ. ಶಾಲಿಮಾರ್ ಗಾರ್ಡನ್ಸ್ ಅಂತ ಕೂಡ ಕರಿತೀವಿ, ಮತ್ತೆ ಟಾಲ್ಕಾಟೋರಾ ಬಾಗ್ ಅಂತನೂ ಕೂಡ ಕರೀತಾರೆ. ಇನ್ನು ದೆಹಲಿಯಲ್ಲೂ ಕೂಡ ಲಾಹೋರ್ನ ಒಂದು ಡೂಪ್ಲಿಕೇಟ್ ಅಂತಾನೆ ಅನ್ಬೋದು. ಆ ತರ ಒಂದು ದೆಹಲಿಯ ಶಾಲಿಮಾರ್ ಗಾರ್ಡನ್ಸ್ ಕೂಡ ನಿರ್ಮಾಣ ಮಾಡಿದ್ದು ಇವನ ಕಾಲದಲ್ಲೇ. ಹಂಗಾಗಿ ಎಕ್ಸಾಮ್ಸ್ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ಇವು, ನೆನಪಿಟ್ಕೊಳ್ಳಿ. ಕಾಶ್ಮೀರದ ವಜೀರ್ ಬಾಗ್ ಅನ್ನ ನಿರ್ಮಾಣ ಮಾಡ್ದ, ಲಾಹೋರ್ ಬಳಿಯ ಶಾಲಿಮಾರ್ ಗಾರ್ಡನ್ನು, ದೆಹಲಿಯ ಬಳಿಯ ಶಾಲಿಮಾರ್ ಗಾರ್ಡನ್ನು ಮತ್ತು ಟಾಲ್ಕಾ ಟೋರಾ ಬಾಗ್, ಅದರ ಜೊತೆಗೆ ಅಂಗೂರಿ ಬಾಗ್, ದ್ರಾಕ್ಷಿ ತೋಟ ನೆನ್ಪಿಟ್ಕೊಳ್ಳಿ, ಅಂಗೂರಿ ಬಾಗ್, ಇವೆಲ್ಲವೂ ಕೂಡ ಶಹಜಹಾನ್ನ ಕಾಲದಲ್ಲಿ ನಿರ್ಮಾಣವಾದಂತ ಪ್ರಸಿದ್ಧ ಉದ್ಯಾನವನಗಳು ಮತ್ತೆ ತೋಟಗಳು ಅಂತ ಕೂಡ ನೀವು ಇದನ್ನ ನೆನಪ ಇಟ್ಕೊಳ್ಬೇಕಾಗತ್ತೆ. ಇನ್ನು ತಾಜ್ ಮಹಲ್ ಬಗ್ಗೆ ನಾವು ಮಾತಾಡಿದರೆ ಸ್ಪೆಷಲಿ ಇದ್ರ ಬಗ್ಗೆ ಕೂಡ ನಾವು ಮಾತಾಡ್ತೀವಿ ತಾಜ್ ಮಹಲ್ ಬಗ್ಗೆ. ತಾಜ್ ಮಹಲ್ ಅಂತ ಬಂದ್ಬಿಟ್ರೆ ಇದು ಯಮುನಾ ನದಿಯ ಬಲದಂಡೆಯಲ್ಲಿದೆ, ನೆನ್ಪಿಟ್ಕೊಳ್ಳಿ. ನಿಮ್ಗೊಂದ್ಸರಿ ಕಾಳಿ ಯೋಜನೆ ಬಗ್ಗೆ ಪ್ರಶ್ನೆ ಕೇಳಿದಾಗ ಎಡದಂಡೆನಾ ಬಲದಂಡೆನಾ ಅಂತ ಪ್ರಶ್ನೆ ಕೇಳಿದ್ರು. ಹಾಗಾಗಿ ತಾಜ್ ಮಹಲ್ ಯಮುನಾ ನದಿಯ ಬಲದಂಡೆಯಲ್ಲಿದೆ. ಓಕೆ, ಇದು ಒಂದು ರೀತಿಯ ಸಮಾಧಿಯ ನಿರ್ಮಾಣ ಕಾರ್ಯ ಅಂತ ಕೂಡ ಕರಿತೀವಿ. ಇದನ್ನ ಕಟ್ಟಲಾಗಿರೋದು ಪರ್ಷಿಯನ್ ಶೈಲಿಯ ಕಟ್ಟಡ ಮತ್ತೆ ಬಿಳಿ ಅಮೃತ ಶಿಲೆಯನ್ನ ಕೂಡ ಬಳಸಲಾಗಿತ್ತು. ಯಾಕೆ ಅಂತಂದ್ರೆ ಈ ಹಿಂದೆನೂ ಕೂಡ ಇದರ ಬಚ್ಚಾ ತಾಜ್ ಅಂತ ಕೂಡ ಕರಿತೀವಿ, ಬೇಬಿ ತಾಜ್ ಅಂತ ಕೂಡ ಕರಿತೀವಿ. ಆ ನಿರ್ಮಾಣದಲ್ಲೇ ಇದರ ಮೂಲ ಸ್ವರೂಪಗಳು ಮತ್ತು ಅದರ ಬ್ಲೂ ಪ್ರಿಂಟ್ ರೆಡಿಯಾಗಿತ್ತು ಅಂತ ಹೇಳ್ತಾರೆ. ಆವಾಗ್ಲೇ ಬಿಳಿ ಅಮೃತ ಶಿಲೆ ಕಲ್ಲುಗಳನ್ನ ಬಳಸಲಾಗಿತ್ತು. ಅವುಗಳ ವ್ಯವಸ್ಥಿತವಾದಂಥ ಜೋಡಣೆ ನಮ್ಗೆ ತಾಜ್ ಮಹಲ್ನಲ್ಲಿ ಕಂಡು ಬರುತ್ತೆ. 187 ಅಡಿ ಎತ್ತರ ಇದೆ, 4 ಮೀನಾರ್ಗಳನ್ನ ಮತ್ತು 137 ಅಡಿ ಅಗಲ ಇರ್ತಕ್ಕಂಥದ್ದು. ಇದರ ನಕ್ಷೆಯನ್ನ ರೆಡಿ ಮಾಡಿದವನು ವೆರೋನಿಯೋ, ಆತ ವೆನಿಷಿಯಾ ದೇಶದಿಂದ ಕರೆಸಲಾಗಿತ್ತು. ಇದರ ಶಿಲ್ಪಿ ಉಸ್ತಾದ್ ಇಸಾಕ್ ಅಂತ ಕರಿತೀವಿ. ಇದರ ನಿರ್ಮಾಪಕನಾಗಿ ಶಿರಾಜಿ ಇದ್ದ. ಅದರ ಎದುರುಗಡೆ ತೋಟವನ್ನ ನಿರ್ಮಾಣ ಮಾಡಿದವನು ರಣಮಲ್. ಸೊ ಹಾಗೆ ರಜಪೂತರ ಒಂದು ವ್ಯವಸ್ಥಿತವಾದಂತಹ ಒಬ್ಬ ತೋಟಗಾರ ಆಯ್ತಾ, ಆತ ರಣಮಲ್, ಅವನು ಕೂಡ ಮಾಡಿದ್ದ. ಇನ್ನು ನಿರ್ಮಾಪಕ ಶಿರಾಜಿ, ಇನ್ನು ಇದರ ಶಿಲ್ಪಿ ಉಸ್ತಾದ್ ಇಸಾಕ್ ಅಂತ ಕೂಡ ಕರಿತೀವಿ. ಇವರೆಲ್ಲ ಶಹಜಹಾನ್ನ ಈ ತಾಜ್ ಮಹಲ್ ನಿರ್ಮಾಣದ ಹಿಂದೆ ಇರ್ತಾರೆ. ಬಟ್ ಎಕ್ಸಾಮ್ಸ್ ದೃಷ್ಟಿಯಿಂದ ನಾವು ನೋಡೋದು ತಾಜ್ ಮಹಲ್ ಅನ್ನ ಪರ್ಷಿಯನ್ ಭಾಷೆಯಲ್ಲಿ ಅರಮನೆಗಳ ಕಿರೀಟ ಅಂತೇಳಿ ಕೂಡ ಕರೀತಾರೆ. ಓಕೆ, ಇದನ್ನ 1983ನಲ್ಲಿ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಯುನೆಸ್ಕೋ ಇದನ್ನ ಅಂಗೀಕಾರ ಮಾಡ್ತು. ಇದರ ಪ್ರಮುಖ ವಾಸ್ತುಶಿಲ್ಪಿ ಅಂತ ಕೇಳಿದ್ರೆ ಉಸ್ತಾದ್ ಅಹಮದ್ ಲಹೋರಿ. ಈ ಒಂದು ಪ್ಲಸ್ ಕೆಂಪು ಕೋಟೆ ಕೂಡ ಇವನ ಹೆಸರಿಗೇನೆ ನಾವು ಬರಿಬೇಕು. ಇನ್ನು ಇದರ ಪ್ರಮುಖ ಅಲಂಕಾರಿಕ ಲಕ್ಷಣಗಳಂದ್ರೆ ಪ್ರಿಯೆಟ್ಟಾ ಡುರ್ರಾ ಮತ್ತು ಅರೇಬಿಕ್ ಕ್ಯಾಲಿಗ್ರಫಿ ಅಂತ. ಪಿಯೆಟ್ರಾ ಡುರ್ರಾ ಅಂತ ನೆನಪಿರ್ಲಿ, ಇದು ಇಟಲಿಯಿಂದ ಭಾರತಕ್ಕೆ ಪರಿಚಯಿಸಲ್ಪಟ್ಟಂತಹ ಕಲಾ ಪದ್ಧತಿ. ಪಿಯೆಟ್ರಾ ಅಂದ್ರೆ ಇಟಲಿಯ ಒಂದು ಗಡುಸಾದ ಕಲ್ಲುಗಳು ಅಂತ ಕೂಡ ಅದನ್ನ ಕರಿತೀವಿ. ಓಕೆ, ಅಂತ ಕಲ್ಲುಗಳಿಂದ ರಚನೆ ಮಾಡ್ತಿದ್ದಂತಹ ಚಿತ್ರಗಳು ಏನೇನ್ ಚಿತ್ರಗಳು? ಸೊ ಬಳ್ಳಿ ಚಿತ್ರಗಳನ್ನ ಮಾಡ್ಲಾಗ್ತಾ ಇತ್ತು. ಜೊತೆಗೆ ಪರಿಸರಕ್ಕೆ ಸಂಬಂಧಪಟ್ಟಂತಹ ಕೆಲವು ಪರಿಕರಗಳ ಚಿತ್ರಗಳನ್ನ ಇಲ್ಲಿ ಮಾಡ್ತಾ ಇದ್ರು. ಹಾಗೆ ಮಾಡೋದ್ರ ಮುಖಾಂತರವಾಗಿ ಮೊಟ್ಟ ಮೊದಲ ಬಾರಿಗೆ ದೆಹಲಿ ಈ ಮೊಘಲರ ಕಟ್ಟಡಗಳಲ್ಲಿ ಬಳಸಿದಂತಹ ಶ್ರೇಷ್ಠ ವಾಸ್ತುಶಿಲ್ಪಿ ಶೈಲಿ ಅಂತ ಕೂಡ ಕರಿತೀವಿ ಪಿಯೆಟ್ರಾ ಡುರ್ರಾ. ಇದು ಜಹಾಂಗೀರನ ಕಾಲದಿಂದ ಶುರುವಾಗಿತ್ತು. ಶಹಜಹಾನ್ನ ಕಾಲಕ್ಕಂತೂ ಅತ್ಯುನ್ನತ ಮಟ್ಟವನ್ನ ತಲುಪ್ತು ಅಂತ ಕೂಡ ಇಲ್ಲಿ ಹೇಳಲಾಗತ್ತೆ. ಇನ್ನು ಸರ್ ಎಡ್ವಿನ್ ಆರ್ನಾಲ್ಡ್ ಬಗ್ಗೆ ಪ್ರಶ್ನೆ ಕೂಡ ಬಂದಿದೆ, ನೆನ್ಪಿಟ್ಕೊಳ್ಳಿ. ತಾಜನ್ನ ಆತ ಹೇಳ್ತಾನೆ, ಇತರ ಕಟ್ಟಡಗಳಂತೆ ವಾಸ್ತುಶಿಲ್ಪದ ತುಣುಕಲ್ಲಾದೋ, ಅದೊಂದು ಜೀವಂತ ಕಲ್ಲುಗಳಲ್ಲಿ ನಿರ್ಮಿಸಲಾದ ಚಕ್ರವರ್ತಿಯ ಪ್ರೀತಿಯ ಹೆಮ್ಮೆಯ ಭಾವೋದ್ರೇಕಗಳು ಅಂತ ಯಾರು ಕರೆದ್ರು ಅಂತ ಕೇಳ್ತಾರೆ. ನೆನ್ಪಿಟ್ಕೊಳ್ಳಿ, ಇದು ಆಲ್ರೆಡಿ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ, ಸರ್ ಎಡ್ವಿನ್ ಆರ್ನಾಲ್ಡ್ ಅವರು. ಇನ್ನು ತಾಜ್ ಮಹಲ್ ಅನ್ನ ಭಾರತದಲ್ಲಿ ಮುಸ್ಲಿಂ ಕಲೆಯ ಆಭರಣ ಅಂತ ಹೇಳಿ ಬಹಳ ಸಾರಿ ಇದನ್ನ ಡಿಸ್ಕ್ರೈಬ್ ಮಾಡಿದ್ದಾರೆ. ಬಟ್ ಬಹಳ ಸಾರಿ ನಮ್ಮ ಕರ್ನಾಟಕದ KPSC exams ಅಲ್ಲಿ ಬಂದಿರುವಂತ ಪ್ರಶ್ನೆ, ರವೀಂದ್ರನಾಥ್ ಟ್ಯಾಗೋರ್ ಅವರು ತಾಜ್ ಮಹಲ್ ಅನ್ನ ಹೇಗೆ ಡಿಸ್ಕ್ರೈಬ್ ಮಾಡಿದ್ರು, ಹೇಗೆ ಅದನ್ನ ವಿಶ್ಲೇಷಿಸಿದ್ರು ಅಂತ ಕೇಳಿದರೆ, "It's a tear drop on the cheek of eternity" ಅಂತ. Okay, tear drop on the cheek eternity ಅಂತ ಕೂಡ ಕರಿತೀವಿ. ಕನ್ನಡದಲ್ಲಿ ಇದನ್ನ ಬಹಳ ವಿಚಿತ್ರವಾಗಿ ಎಲ್ಲರೂ ಎಲ್ಲಾ ರೀತಿಯೂ ಕೂಡ ವಿಶ್ಲೇಷಣೆ ಮಾಡಿದ್ದಾರೆ. ಸೊ ಅದು ಬೇಡ, ಇಂಗ್ಲಿಷಲ್ಲಿ ನೆನ್ಪಿಟ್ಕೊಳ್ಳಿ, tear drop on the cheek of eternity ಅಂತ ಕೂಡ. ಓಕೆ, ನೆಕ್ಸ್ಟ್ ಬರ್ತೀವಿ ನಾವು ಶಹಜಹಾನ್ ಕಾಲದ ಸಾಹಿತ್ಯದ ಕೊಡುಗೆಗಳಿಗೆ ಬರ್ತೀವಿ. ಶಹಜಹಾನ್ ಕಾಲದಲ್ಲಿ ಬಹಳ ಇಂಪಾರ್ಟೆಂಟ್ ಅಂದ್ರೆ ಅವನ ಜೀವನ ಚರಿತ್ರೆಯನ್ನ ಬರೀತಾರೆ, ಪಾದ್ಶಾನಾಮ ಅಂತ. ಈ ಪಾದ್ಶಾನಾಮವನ್ನ ಇಬ್ರು ಬರೆದಾರೆ. ಅವನ ಶ್ರೇಷ್ಠ ಆಸ್ಥಾನ ಕವಿ ಅಬ್ದುಲ್ ಹಮೀದ್ ಲಹೋರಿ ಅವರು, ಮತ್ತೊಬ್ಬ ಇನಾಯತ್ ಖಾನ್. ಇವರಿಬ್ರು ಕೂಡ ಪಾದ್ಶಾಹ ನಾಮ ಅಂತ ಬರೀತಾರೆ. ಆದ್ರೆ ಅಬ್ದುಲ್ ಹಮೀದ್ ಲಹೋರಿ ಅವ್ರದ್ದು ಪರ್ಟಿಕ್ಯುಲರ್ ಹೆಸರು ಪಾದ್ಶಾಹ ನಾಮ, ಇನಾಯತ್ ಖಾನ್ ಬರೆದಿರೋದು ಶಹಜಹಾನ್ ನಾಮ ಅಂತ ಕೂಡ ಬರೆದಿದ್ದಾರೆ. ಪಾದ್ಶಾ ಅನ್ನೋದು ಶಹಜಹಾನ್ನ ಬಿರುದಿದು. ಹಂಗಾಗಿ ಅವನ ಬಿರುದನ್ನ ಆಧಾರವಾಗಿಟ್ಕೊಂಡು ಶಹಜಹಾನ್ ಪಾದ್ಶಾ ನಾಮ ಅಂತ ಬರೀತಾನೆ ಅಬ್ದುಲ್ ಹಮೀದ್ ಲಹೋರಿ. ಆದ್ರೆ ಇನಾಯತ್ ಖಾನ್ ಬರೆದಿರೋದು ಶಹಜಹಾನ್ ನಾಮ ಅಂತ. ಜೊತೆಗೆ ಶಹಜಹಾನ್ನ ಶ್ರೇಷ್ಠ ಮಗ ದಾರಾ ಶಿಕೋ, ಈತನ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿದೀನಿ, ಕೆಳಗಡೆ ಲಿಂಕ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ದಾರಾ ಶಿಕೋ ಬಹಳ ಅತ್ಯುತ್ತಮ ಬುದ್ಧಿವಂತ ಮಗ. ಈತ ಭಗವದ್ಗೀತೆ ಮತ್ತು ಉಪನಿಷತ್ತುಗಳನ್ನ ಪರ್ಷಿಯನ್ ಭಾಷೆಗೆ ಆತ ಭಾಷಾಂತರ ಮಾಡ್ತಾನೆ. ಅವನ ಶ್ರೇಷ್ಠವಾದಂತ ಒಂದು ಕೃತಿ ಇದೆ, ಮಜ್ಮಾ ಉಲ್ ಬಹರೇನ್ ಅಂತ. ನೆನ್ಪಿಟ್ಕೊಳ್ಳಿ, ಇದು ಸ್ಟಾರ್ ಹಾಕಿ ನೆನ್ಪಿಟ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ದಾರಾ ಶಿಕೋ ಬರೆದಂತ ಶ್ರೇಷ್ಠ ಭಗವದ್ಗೀತೆ ಅದೇನೆ ಯಾವುದು? ಮಜ್ಮಾ ಉಲ್ ಬಹರೇನ್ ಅಂತ. ಬಹಳ ಸರಿ ಕೇಳಿರುವಂತ ಪ್ರಶ್ನೆ, ಇದನ್ನು ಕೂಡ ನೀವು ನೆನ್ಪಿಟ್ಕೊಳ್ಬೇಕು. ಓಕೆ, ಸೊ ನೆಕ್ಸ್ಟ್ ನಾವು ನೋಡೋದಾದ್ರೆ ಶಹಜಹಾನ್ನ ಒಬ್ಬ ಶ್ರೇಷ್ಠ ಆಸ್ಥಾನ ಕವಿ, ಹಿಂದೂ ಆಸ್ಥಾನ ಕವಿ ಅಂತಾನೆ ಕೂಡ ಕರಿತೀವಿ, ಜಗನ್ನಾಥ ಪಂಡಿತ್ರಾಯ ಅಂತ. ಸೊ ಇವನ್ ಕಾಲದಲ್ಲಿ ಬರೀತಾನೆ ಗಂಗಾ ಲಹರಿ ಅಂತ ಮತ್ತೆ ರಸಗಂಗಾಧರಂ ಅನ್ನುವಂತ ಎರಡು ಶ್ರೇಷ್ಠ ಸಂಸ್ಕೃತ ಪುಸ್ತಕಗಳು ರಚನೆಯಾಗಿದ್ದು ಶಹಜಹಾನ್ನ ಕಾಲದಲ್ಲಿ. ಹಂಗಾಗಿ ಶಹಜಹಾನ್ ಒಬ್ಬ ಕ್ರೂರಿ ಮತಾಂಧ ಅಂತಾನೂ ಕೂಡ ಬಹಳಷ್ಟು ಜನ ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾಕೆ ಅಂತಂದ್ರೆ ತಾಜ್ ಮಹಲ್ನ ಕಟ್ಟಡವನ್ನ ಕಟ್ಟಿದವರಿಗೆ ನಂತರದಲ್ಲಿ ಆತ ಕೊಟ್ಟಂತ ಶಿಕ್ಷೆ ಅಂತ. ಬಟ್ ನಮಗ ಅದ್ರ ಬಗ್ಗೆ ಹೆಚ್ಚಿನ ಆಧಾರಗಳು ಸಿಕ್ಕಿಲ್ಲ, ಬಟ್ ಓದಿರುವಂತ ಇತರ ಇತಿಹಾಸ ಪುಸ್ತಕಗಳನ್ನು ಉಲ್ಲೇಖ ಮಾಡ್ತಾನೆ ಇದ್ದಾರೆ ಹೇಳಿಕೆಗಳಲ್ಲಿ. ಬಟ್ ಅದು ಇಂಪಾರ್ಟೆಂಟ್ ಅಲ್ಲ ಎಕ್ಸಾಮ್ಸ್ ದೃಷ್ಟಿಯಿಂದ ನಮಗೆ. ಜಗನ್ನಾಥ್ ಪಂಡಿತ್ ರಾಯ ಈತ ಶಹಜಹಾನ್ನ ಆಸ್ಥಾನ ಕವಿ. ಈತ ರಚನೆ ಮಾಡಿದ್ದು ಗಂಗಾಲಹರಿ ಮತ್ತು ರಸಗಂಗಾಧರಂ ಅನ್ನುವಂಥ ಕೃತಿಗಳು. ಸೊ ಎರಡು ಸಂಸ್ಕೃತ ಕೃತಿಗಳು ಇವ್ರ ಕಾಲದಲ್ಲಿ ರಚನೆಯಾಗಿತ್ತು. ಅದು ನಮಗೆ ವೆರಿ ಇಂಪಾರ್ಟೆಂಟ್ ಆಗಿ ಇದರಲ್ಲಿ ಆತ ಹೇಳ್ಕೊಂಡು ಹೋಗ್ತಾನೆ. ಹಾಗಾಗಿ ಶಹಜಹಾನ್ನ ಸಾಹಿತ್ಯಕ್ಕೆ ಕೊಡುಗೆಗಳು ತುಂಬಾ ಕಡಿಮೆ, ವಾಸ್ತುಶಿಲ್ಪದ ಕೊಡುಗೆಗಳು ತುಂಬಾನೇ ಹೆಚ್ಚು. ಇಷ್ಟೊಂದು ಅದ್ಭುತವಾದ ವಿಡಿಯೋಗಳು ನಿಮಗೆ ಸಿಗ್ತವೆ ಅಂತಂದ್ರೆ ಅದು ಕೇವಲ ಒನ್ ಅಂಡ್ ಓನ್ಲಿ ಸ್ಫೂರ್ತಿ ಅಕಾಡೆಮಿಯಲ್ಲಿ ನಿಮಗೆ. ಯಾಕೆಂದ್ರೆ ಇಷ್ಟು ವಿಸ್ತೃತವಾಗಿ ಯಾರೂ ನಿಮ್ಗೆ ಅದನ್ನು ಹೇಳ್ತಾ ಇಲ್ಲ. ಹೇಳ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ, ಎಕ್ಸಾಮ್ಸ್ ದೃಷ್ಟಿಯಿಂದ ತುಂಬಾ ಸಕ್ಸಸ್ಫುಲ್ ಆಗ್ತಾ ಇದ್ದೀರಿ. QR code scan ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ವಂದನೆಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾದಂಥ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಪ್ರತಿಯೊಬ್ಬರು ಕೂಡ ಇಂತಹ ವಿಡಿಯೋಗಳನ್ನು ಎಂಜಾಯ್ ಮಾಡಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. Thank you, bye.